ಅಂತ ಹೇಳಿ.
ಕಪಿಲ್ ಸಿಬಲ್ರವರು ಒಂದು ಪುಸ್ತಕ ಬರೆದಿದ್ದಾರೆ, ಅದನ್ನು ಬಿಡುಗಡೆ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಹಾಂ ಸರ್, ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾರ ಭೇಟಿ ಆಗ್ತೀರಾ ಸರ್?
ಹೋದಾಗೆಲ್ಲ ಭೇಟಿ ಮಾಡ್ತೀನಿ, ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ, ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ. ಹೈಕಮಾಂಡ್ನವ್ರನ್ನ ಯಾಕೆ ಆಗ್ಲೇಬೇಕು, because ನಮ್ಮ ಹೈಕಮಾಂಡ್ ಅವರು. ಸೊ ರಾಜ್ಯದಲ್ಲಿ ಏನು ನಡೀತಾ ಇದೆ, ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಸಂಪುಟ ವಿಸ್ತರಣೆ.
ಸಂಪುಟ ಪುನರ್ರಚನೆ ಏನಾದ್ರು
ಏ ತಡೆ ತಡೆ ತಡೆಯಪ್ಪ, ಸಂಪುಟ
ಯಾರೋ ಒಬ್ಬರು ಕೇಳಿದ್ರೆ ಹೇಳ್ಬೋದಪ್ಪ.
ಸರ್ ಏನಿಲ್ಲ, ಸಂಪುಟ ಪುನರ್ರಚನೆ ಆಗತ್ತಾ ಅಂತ ಅಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಬೇಡಿಕೆ ಕೂಡ ಇರುವಂತದ್ದು ಸಂಪುಟ ಪುನರ್ರಚನೆ.
ಯಾವುದು ನೋಡಪ್ಪ, ಹೈಕಮಾಂಡ್ನವರು ನಾನು 2.5 ವರ್ಷ ಆದಮೇಲೆ ಮಾಡ್ತೀವಿ ಅಂತ ಹೇಳಿದ್ದು. ಅವ್ರ ಹೈಕಮಾಂಡ್ನವ್ರು ಏನು ಹೇಳ್ತಾರೆ, ಮಾಡಬೇಕು ಅಂತಂದ್ರೆ ಮಾಡ್ತೀವಿ.
ಅಲ್ಲ, ನಿಮ್ ಗ್ರೀನ್ ಸಿಗ್ನಲ್ ಇದೆನಾ? ನಿಮ್ ಗ್ರೀನ್ ಸಿಗ್ನಲ್ ಇದೆನಾ? ನೀವು CM ಅಲ್ಲ ಸರ್, ನೀವು ಮುಖ್ಯಮಂತ್ರಿಗಳು.
ಬೆಳಗಾವಿ ಅಧಿವೇಶನಕ್ಕೆ ಮೊದಲೇ ಆಗುತ್ತಾ?
ನೀವು ಮುಖ್ಯಮಂತ್ರಿ, ನೀವು ಹೇಳಿದ್ರೆ.
ನಾನು ಹೈಕಮಾಂಡ್ನವರು ಕ್ಯಾಬಿನೆಟ್ ಈಗ ಒಂದು 3-4 ತಿಂಗಳ ಹಿಂದೆ ಕ್ಯಾಬಿನೆಟ್ ರೀಸಫಲ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು 2.5 ವರ್ಷ ತುಂಬಲಿ, ಅದಾದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ. 2.5 ವರ್ಷ ತುಂಬುತ್ತೆ, ಅದು ನೋಡ ಮಾತಾಡ್ತೀನಿ ಅವ್ರ ಜೊತೆ.
ಸರ್, ಈಗ ಬೆಳಗಾವಿ ಅಧಿವೇಶನ ಡೇಟ್ ಫಿಕ್ಸ್ ಆಯ್ತಾ ಸರ್?
ಹಾಂ,
ಬೆಳಗಾವಿ ಚಳಿಗಾಲದ ಅಧಿವೇಶನ sir date
most likely ಡಿಸೆಂಬರ್ನಲ್ಲಿ.
First ವೀಕಲ್ಲಿ.